ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಬ್ರಹ್ಮಗಂಟು ಕತೆಯ ಮುಂದಿನ ಸಂಚಿಕೆಯನ್ನು ಶುರು ಮಾಡೋಣ.
ಅಧೀರ ಹಾಗೂ ಮೃತ್ಯುಂಜಯ ಇಬ್ಬರೂ ಕೂಡ ಅಲ್ಲಿಂದ ಹೊರಟು ಮನೆ ತಲುಪೋ ಅಷ್ಟರಲ್ಲಿ ರಾತ್ರಿಯಾಗಿತ್ತು. ಮನೆಯ ಮುಂದೆ ಕಾರ್ ನಿಲ್ಲಿಸಿ ತನ್ನ ಹೆಗಲ ಮೇಲೆ ತಲೆ ಇಟ್ಟು ನೆಮ್ಮದಿಯಾಗಿ ಮಲಗಿರುವ ತನ್ನ ಮುದ್ದು ಮಿಂಚುವನ್ನು ನೋಡಿ ತುಟಿ ಅಂಚಿನಲ್ಲಿ ನಕ್ಕನು ಮೃತ್ಯು. ಅತ್ತಿಗೆ ನಮಗೆಲ್ಲ ಮೋಸ ಮಾಡಿ ಹೋದ್ಮೇಲೆ ನಾನು ನಂಬಿದ ಮೊದಲ ಹೆಣ್ಣು ಅಂದರೆ ಅದು ನಿನ್ನನ್ನೇ ಮಿಂಚು. ಇದರ ಜೊತೆಗೆ ಹೆಣ್ಮಕ್ಳು ಒಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು, ಏನೇ ಸಂದರ್ಭ ಬಂದರೂ ಧೈರ್ಯವಾಗಿ ಎದುರಿಸಬೇಕು ಅನ್ನೋ ನಿನ್ನ ಯೋಚನೆಗಳು ನನಗೆ ತುಂಬ ಇಷ್ಟ ಎಂದು ಅವಳ ಹಣೆಗೆ ತುಟಿ ಊರಿದ. ನಂತರ, ಲೇ ಇವಳೇ, ಮನೆ ಬಂತೆದ್ದೇಳೆ ಎಂದನು. ಆದರೂ ಅವಳು ಏಳಲಿಲ್ಲ. ಅಧೀರ ಅವಳ ಕೈ ಮೇಲೆ ಕೈ ಇಟ್ಟು ಅಲುಗಾಡಿಸಿದ. ಎಂದು ಸದ್ದು ಮಾಡಿಕೊಂಡು ಅವನ ತೋಳನ್ನು ಮತ್ತಷ್ಟು ಅಪ್ಪಿ ಮಲಗಿದಳು ಅಧೀರ. ಅವಳ ವರಸೆಗೆ ತುಟಿ ಅಂಚಿನಲ್ಲಿ ನಕ್ಕವನಿಗೆ ಅವಳನ್ನು ಕಾಡಿಸುವ ಮನಸ್ಸಾಯಿತು. ಅವಳನ್ನು ತನ್ನ ತೋಳಿನಿಂದ ನಿಧಾನವಾಗಿ ಬಿಡಿಸಿ ಅವಳ ಸೀಟಿಗೆ ಒರಗಿಸಿ ಮಲಗಿಸಿದವನು ಅವಳ ಕೆನ್ನೆಯನ್ನು ಕಚ್ಚಿ ಅವಳು ಕಣ್ಣು ಬಿಡೋಕ್ಕೂ ಮೊದಲೇ ತನಗೇನೂ ಗೊತ್ತಿಲ್ಲದ ರೀತಿ ಕಾರಿನಿಂದ ಕೆಳಗಿಳಿದು ಬಿಟ್ಟನು. ತನ್ನ ಕೆನ್ನೆಗೆ ಏನೋ ಕಚ್ಚಿದಂತೆ ಆದಾಗ ಕೆನ್ನೆ ಉಜ್ಜಿಕೊಂಡು ಕಣ್ಣು ಬಿಟ್ಟಳು ಅಧೀರ. ಆಹ್, ಇಷ್ಟು ಜೋರಾಗಿ ಕಚ್ಚಿದೇನು ಎಂದುಕೊಂಡು ಎದುರಿಗೆ ನೋಡಿದಳು. ಓಹ್, ಆಗಲೇ ಮನೆ ಬಂದುಬಿಟ್ಟಿದೆ ಎಂದುಕೊಂಡು ಪಕ್ಕದಲ್ಲಿ ನೋಡಿದಳು. ಮೃತ್ಯು ಕುಳಿತಿದ್ದ ಜಾಗ ಖಾಲಿ ಇತ್ತು. ಇವನೇನು ಒಬ್ಬನೇ ಹೋಗಿದ್ದಾನಲ್ಲ, ನನ್ನ ಕೂಡ ಏಳಿಸ್ಬೇಕು ತಾನೆ ಎಂದು ಬೈದುಕೊಂಡೇ ಕೆಳಗೆ ಇಳಿದರೆ ಅವಳನ್ನೇ ದುರುಗುಟ್ಟಿಕೊಂಡು ನೋಡುತ್ತಾ ನಿಂತಿದ್ದ ಮೃತ್ಯುಂಜಯ. ಈಗೀ ವಿಲನ್ ಲುಕ್ ಯಾಕೆ ಕೊಡ್ತಾ ಇದ್ದಾನೆ ಇವನು ಎಂದುಕೊಂಡು ಅವಳು ಏನಾಯಿತು ಎಂದು ಕೇಳೋಕ್ಕೂ ಮೊದಲೇ, ಮಹಾರಾಣಿಯವ್ರದ್ದು ನಿದ್ದೆ ಆಯಿತೆ ಎಂದು ನಾಟಕೀಯವಾಗಿ ಕೇಳಿದರೆ ಇವಳು ಆಯಿತು ಅನ್ನೋ ಹಾಗೆ ತಲೆಯಾಡಿಸಿದಳು. ಕುಂಭಕರ್ಣನ ವಂಶದವಳು ಅನ್ಸುತ್ತೆ ನೀನು, ಅರ್ಧ ಗಂಟೆಯಿಂದ ನನಗೂ ನಿನ್ನ ಏಳ್ಸಿ ಏಳ್ಸಿ ಸಾಕಾಯಿತು ಎಂದು ರೇಗಿದನು.
ಸಾರಿ, ನಿದ್ದೆ ಬಂದ್ಬಿಟ್ಟಿತ್ತು, ಗೊತ್ತಾಗಲಿಲ್ಲ ಎಂದಾಗ, ಆಯಿತು ಬಾ ಈಗ, ಮತ್ತೆ ಲೇಟ್ ಮಾಡಬೇಡ ಎಂದು ಮುಂದೆ ಹೊರಟವನು, ಹಬ್ಬ ನಾನೇ ಕಚ್ಚಿದ್ದು ಅಂತ ಗೊತ್ತಾಗಲಿಲ್ಲ, ಗೊತ್ತಾಗಿದ್ದಿದ್ರೆ ಚಾಮುಂಡೇಶ್ವರಿ ಅವತಾರನೇ ಎತ್ತಾ ಇದ್ಲು ಅನಿಸುತ್ತೆ ಎಂದು ಎದೆ ಮೇಲೆ ಕೈ ಇಟ್ಟುಕೊಂಡು ಉಸಿರು ಬಿಟ್ಟಿದ್ದನು. ಇಬ್ಬರು ಇನ್ನೇನು ಮನೆಯೊಳಗೆ ಹೆಜ್ಜೆ ಇಡಬೇಕು ಅಷ್ಟರಲ್ಲಿ ನಿಲ್ಲಿ ಎನ್ನುವ ಧ್ವನಿ ಒಳಗಿನಿಂದ ಬಂದ ಕೂಡಲೇ ಇಬ್ಬರೂ ಅಲ್ಲೇ ನಿಂತು ಮುಖ ಮುಖ ನೋಡಿಕೊಂಡರು. ನಂತರ ಅಮ್ಮು ಅಧೀರ ಮುಂದೆ ಮುಖ ಗಂಟು ಮಾಡಿ ನಿಂತಳು. ಅವಳನ್ನು ನೋಡಿದ ಅಧೀರ, ಈ ಹುಡುಗಿ ಯಾರು? ಹೊಸ ಕ್ಯಾರೆಕ್ಟರ್, ಇದುವರೆಗೂ ನಾನು ನೋಡಿಯೇ ಇಲ್ವಲ್ಲ. ಇಷ್ಟು ದಿನ ಆ ವಿದಿಶಾ ಕಾಟ ಸಹಿಸ್ಕೊಂಡಿದ್ದಾಯ್ತು, ಈಗ ಇವಳ ನನ್ನ ಜೀವನದಲ್ಲೇ ಯಾಕೆ ಹೀಗಾಗುತ್ತೆ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡು ಮೃತ್ಯುವಿನ ಮುಖ ನೋಡಿದಳು ಅಧೀರ. ಅವನು ಎಂದಿನಂತೆ ಗಂಭೀರವಾಗಿ ಸುಮ್ಮನೆ ನಿಂತಿದ್ದ. ಅಷ್ಟರಲ್ಲೇ, ಪಾಪಿ ನೀನು, ನೀನು ಮನುಷ್ಯನೇ ಅಲ್ಲ, ನಿನಗೆ ನಿಜವಾಗ್ಲೂ ಮನಸ್ಸೇ ಇಲ್ಲ, ನನಗೆ ಮೋಸ ಮಾಡಿ ಇವರನ್ನು ಮದುವೆ ಆಗಿದ್ದೀಯಲ್ಲ, ನಿನಗೆ ನಿಜವಾಗ್ಲೂ ಒಳ್ಳೇದಾಗಲ್ಲ ಎಂದು ಅಳುತ್ತಾ ಮೃತ್ಯುಂಜಯನಿಗೆ ಬೈಯೋಕೆ ಶುರು ಮಾಡಿದಳು ಅಮ್ಮು. ಅವಳ ಬೈಗುಳ ಕೇಳಿ ಆತಂಕದ ಮುಖ ಮಾಡಿ ಮೃತ್ಯುಂಜಯನ ಕಡೆಯೊಮ್ಮೆ ಅಮ್ಮುವಿನ ಕಡೆಯೊಮ್ಮೆ ನೋಡುತ್ತಾ ನಿಂತಳು ಅಧೀರ. ಅಷ್ಟರಲ್ಲೇ ಅವಳ ಹಿಂದಿನಿಂದ ಆರತಿ ತಟ್ಟೆ ಹಿಡಿದು ಬಂದ ಭಾಗ್ಯಮ್ಮ, ಹೇ ತರ್ಲೆ, ನಿನ್ನ ನಾಟಕ ಸಾಕು, ಬೇಗ ಅವರಿಬ್ಬರಿಗೂ ಆರತಿ ಮಾಡು ಎಂದು ಪ್ರೀತಿಯಿಂದ ಗದರಿದಂತೆಯೇ ಹೇಳಿದರು. ಆದರೆ ಭಾಗ್ಯಮ್ಮ ಅವಳಿಗೆ ಅಷ್ಟು ಪ್ರೀತಿಯಿಂದ ಮಾತಾಡಿಸಿದ್ದನ್ನು ನೋಡಿ ಅಧೀರ ಮುಖ ಮತ್ತಷ್ಟು ಗೊಂದಲದ ಗೂಡಾಯಿತು. ಆದರೆ ಮೃತ್ಯುಂಜಯ ಮಾತ್ರ ಹೊಟ್ಟೆ ಕಿಚ್ಚಿನಿಂದ ತುಂಬಿದ್ದ ಅವಳ ಮುಖ ನೋಡಿ ನಗು ಬಂದಿತ್ತು ಅವನಿಗೆ. ಆಗ ಅವಳ ಕಿವಿಯ ಬಳಿ ಬಾಗಿ, ಜಾಸ್ತಿ ಉರ್ಕೋಬೇಡ ಕಣೆ, ಇವಳು ಭಾಗ್ಯಮ್ಮನ ಮಗಳು, ನನ್ನ ತಂಗಿ ಇದ್ದ ಹಾಗೆ ಎಂದು ನಿಧಾನವಾಗಿ ಅಧೀರಾಳ ಕಿವಿಯ ಬಳಿ ಹೇಳಿ ಹಿಂದೆ ಸರಿದರೆ ಆಗ ಅವಳ ಮನಸ್ಸಿಗೆ ಸಮಾಧಾನವಾಗಿತ್ತು. ಓ ತಂಗಿನಾ, ನಾನೇನೋ ನನಗೆ ಮತ್ತೊಬ್ಳು ಕಾಂಪಿಟೇಟರ್ ಬಂದ್ಲು ಅಂತ ಅನ್ಕೋಬಿಟ್ಟಿದ್ದೆ ಎಂದು ನಿಟ್ಟುಸಿರು ಬಿಟ್ಟಳು. ಆದರೆ ಅದನ್ನು ಅವರ ಮುಂದೆ ತೋರಿಸಿಕೊಳ್ಳದೆ ನಾನೇನು ಉರ್ಕೊಂಡ್ಲಿಲ್ಲ ಎಂದು ಮೂತಿ ತಿರುವಿ ಹೇಳಿದಳು. ನಂತರ ಮಧ್ಯೆ ಮಾತಾಡಿದ ಅಮ್ಮು, ನಿಮ್ಮ ಹೆಸರು ಅಧೀರ ಅಲ್ವಾ? ನೋಡಿ ಅಧೀರ ಅವರೇ, ನಾನು ಮತ್ತು ಇವನು ತುಂಬ ಪ್ರೀತಿ ಮಾಡ್ತಾ ಇದ್ದೀವಿ, ಅದು ಕೂಡ ತುಂಬ ವರ್ಷದಿಂದ. ಈಗ ನೀವು ನಮ್ಮಿಬ್ಬರು ಮಧ್ಯೆ ಬರಬೇಡಿ ಎನ್ನುತ್ತಿದ್ದವಳ ತಲೆಗೆ ಮೊಟಕಿದ ಮೃತ್ಯು, ಸಾಕು ಮಾಡೆ ನಿನ್ನ ಡ್ರಾಮನ, ನೀನು ಮಾಡ್ತಾ ಇರೋದು ಡ್ರಾಮಾ ಅಂತ ಇವಳಿಗೂ ಗೊತ್ತು, ಮೊದಲು ಜಾಗ ಬಿಡು, ಒಳಗೋಗ್ಬೇಕು, ಕಾಡು ಕಪಿ ಥರ ಆಡ್ಕೊಂಡು ಎಲ್ರಿಗೂ ಕಾಟ ಕೊಡ್ತಾ ಇದ್ದಾಳೆ ಹೇಗೋ ಇಷ್ಟು ದಿನ ನೀನು ಕಾಟ ಇಲ್ಲದೆ ಆರಾಮಾಗಿದ್ದೆ, ಇನ್ಮೇಲೆ ಮತ್ತೆ ಶುರು ಎಂದವನನ್ನು ನೋಡಿ ಮೂತಿ ತಿರುವಿದ ಅಮ್ಮು, ಓಹ್ ನಾನೇನೋ ಇವನ್ ಕುತ್ತಿಗೆ ಮೇಲೆ ಕೂತಿದ್ದೀನಿ ಅನ್ನೋ ಹಾಗೆ ಆಡ್ತಾನೆ ಎಂದವಳು, ಅದಕ್ಕೆ ಭಯ ಪಡಬೇಡಿ, ನಾನು ಸುಮ್ಮನೆ ತಮಾಷೆ ಮಾಡಿದ್ದು ಎಂದು ನಕ್ಕು ಅವರಿಬ್ಬರಿಗೂ ಆರತಿ ಬೆಳಗಿದಳು. ಹ್ಞೂ ಮುಗೀತಾ, ಈಗಲಾದರೂ ಜಾಗ ಬಿಡು ಎಂದು ಅವಸರ ಮಾಡುತ್ತಿದ್ದವನನ್ನು ನೋಡಿ, ಮನೆ ಒಳಗೆ ಏನಿಟ್ಟಿದ್ದೀಯಾ, ಸ್ವಲ್ಪ ತಡಿ ಎಂದು ರೇಗಿದವಳು, ಅದಕ್ಕೆ ನೀವು ನಿಮ್ಮ ಗಂಡನ ಹೆಸರು ಹೇಳಿ ಒಳಗೆ ಬನ್ನಿ, ಹಾಗೆ ನೀನು ಅಷ್ಟೇ ಕಣೋ, ಅತ್ತಿಗೆ ಹೆಸರು ಹೇಳ್ಬಿಟ್ಟು ಒಳಗೆ ಬಾ ಎಂದು ಆರ್ಡರ್ ಮಾಡಿದಳು. ಅವಳ ಮಾತಿಗೆ ಇಬ್ಬರು ಒಬ್ಬರನ್ನೊಬ್ಬರು ನೋಡಿಕೊಂಡು ಸುಮ್ಮನೆ ನಿಂತಾಗ, ಬೇಗ ಹೇಳಿ ಅದಕ್ಕೆ ನೀವೇ ಮೊದಲು ಹೇಳಿ, ಇವನು ಹೇಳಲ್ಲ ಅನಿಸುತ್ತೆ ಜಗಮೊಂಡ ಎನ್ನುತ್ತಿದ್ದವಳ ಮಾತು ಪೂರ್ತಿಯಾಗೋಕ್ಕೂ ಮೊದಲೇ ಮಿಸಸ್ ಅಧೀರಾ ಮೃತ್ಯುಂಜಯ ಎಂದು ಅಧೀರಾ ಹೆಗಲನ್ನು ಬಳಸಿ ಹೇಳಿದರೆ ಎಲ್ಲರೂ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಾ ಉಳಿದರು. ಅದರಲ್ಲೂ ಶಿವಯ್ಯ ಹಾಗೂ ಪಾರ್ವತಮ್ಮನವರಿಗೆ ನಂಬೋದಕ್ಕೆ ಆಗುತ್ತಿರಲಿಲ್ಲ. ಅವಳನ್ನು ನನ್ನ ಹೆಂಡತಿ ಎಂದು ಒಪ್ಪಿಕೊಳ್ಳೋದಿಲ್ಲ ಎನ್ನುತ್ತಿದ್ದವನು ಇಂದು ಗಂಡ ಎನ್ನುವ ಗತ್ತಿನಲ್ಲಿ ಅವಳ ಹೆಗಲು ಬಳಸಿ ಹೇಳಿದ್ದು ಆಶ್ಚರ್ಯವಾಗುವಂತೆ ಮಾಡಿತ್ತು. ಮದುವೆ ಸಮಯದಲ್ಲಿ ಈ ಶಾಸ್ತ್ರಗಳನ್ನೆಲ್ಲ ಮಾಡಲು ಆಗಿರಲಿಲ್ಲ. ಆಗಿರಲಿಲ್ಲ ಎನ್ನುವುದಕ್ಕಿಂತ ಮೃತ್ಯುಂಜಯನೇ ಬಿಟ್ಟಿರಲಿಲ್ಲ. ಆದರೆ ಇಂದು ಅಮ್ಮು ಮಾಡಿಸುತ್ತಿರುವುದು ಅವರಿಗೆ ತುಂಬಾನೇ ಸಂತೋಷವಾಗುವಂತೆ ಮಾಡಿತ್ತು. ವಾವ್ ಸೂಪರ್ ಎಂದು ಚಪ್ಪಾಳೆ ತಟ್ಟಿದ ಅಮ್ಮು ನಂತರ ಅಧೀರ ಕಡೆ ತಿರುಗಿ, ಅತ್ತಿಗೆ ಈಗ ನಿಮ್ಮ ಟರ್ನ್ ಎಂದಳು. ಮೃತ್ಯುಂಜಯ ಮೆಲ್ಲಗೆ ಉಸಿರಿದಳು ಅವನ ಹೆಸರನ್ನು. ಅದಕ್ಕೆ ಕೇಳಿಸ್ಲಿಲ್ಲ, ಜೋರಾಗಿ ಹೇಳಿ. ಮೃತ್ಯುಂಜಯ ಈ ಬಾರಿ ಜೋರಾಗಿ ಹೇಳಿದಾಗ, ಹಾಂ ಈಗ ಕೇಳಿಸ್ತು ಎಂದು ಇಬ್ಬರಿಗೂ ದೃಷ್ಟಿ ತೆಗೆದು ಬಲ್ಗಾಲಿಟ್ಟು ಒಳಗೆ ಬನ್ನಿ ಎಂದಾಗ ಅವಳು ಹೇಳಿದಂತೆಯೇ ಮಾಡಿದರು.
ಅತ್ತಿಗೆ, ಇದೇನು ನಿಮ್ಮ ಕೆನ್ನೆ ಇಷ್ಟೊಂದು ಕೆಂಪಾಗಿದೆ? ಅಧೀರಾ ಮುಖವನ್ನು ಸರಿಯಾಗಿ ಗಮನಿಸಿ ಕೇಳಿದಳು. ಗೊತ್ತಿಲ್ಲ, ಮಲಗಿದಾಗ ಏನೋ ಹುಳ ಕಚ್ಚಿರ್ಬೇಕನ್ಸುತ್ತೆ ಎಂದು ತನ್ನ ಕೆನ್ನೆ ಮುಟ್ಟಿಕೊಂಡು ಹೇಳಿದರೆ ಅಮ್ಮುಗೆ ಅದು ಯಾರ ಕೆಲಸ ಎಂದು ತಿಳಿದು ಹೋಗಿತ್ತು. ಹೌದಾ, ಆದರೆ ಇದು ಹುಳ ಕಚ್ಚಿದ ರೀತಿ ಅನ್ನಿಸ್ತಾ ಇಲ್ವಲ್ಲ, ನಂಗ್ಯಾಕೋ ಇದು ಎಂದು ಮೃತ್ಯುವಿನ ಕಡೆ ಒಂದು ರೀತಿಯಲ್ಲಿ ನೋಡಿಕೊಂಡು ಹೇಳುತ್ತಿದ್ದವಳ ಬಾಯಿ ಮುಚ್ಚಿದ ಮೃತ್ಯು, ನಿಂಗೇನೋ ಮಾಡೋಕ್ಕೆ ಕೆಲಸ ಇಲ್ಲ ಅಂದರೆ ಅವಳಿಗೂ ಇಲ್ಲ ಅಂತ ಅಂದ್ಕೊಂಡಿದ್ದೀಯಾ? ಜರ್ರಿ ಮಾಡಿ ಸುಸ್ತಾಗಿ ಬಂದಿರೋಳ ಹತ್ರ ಏನೇನೋ ಕೇಳಿ ಯಾಕೆ ತೊಂದರೆ ಕೊಡ್ತಾ ಇದೀಯಾ? ನಿನ್ನ ಹತ್ರ ಏನೋ ಮಾತಾಡಬೇಕು, ಬಾ ನನ್ನ ಜೊತೆ ಎಂದು ಅವಳನ್ನು ಒಂದು ನಿಮಿಷ ಕೂಡ ಅಲ್ಲಿ ಇರೋಕೆ ಬಿಡದೆ ಎಳೆದುಕೊಂಡೇ ಹೋಗಿದ್ದ. ಅದನ್ನು ನೋಡಿ ಮನೆಯವರೆಲ್ಲ ನಗು ಸೂಸಿದರೆ ವಿದಿಶಾಗೆ ಮಾತ್ರ ಇಷ್ಟು ಹೊತ್ತು ಇವರು ಆಡೋದನ್ನೆಲ್ಲ ನೋಡಿ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದ ಹಾಗೆ ಆಗಿತ್ತು.
ಮರುದಿನ ಬೆಳಿಗ್ಗೆ ಅಡುಗೆ ಮಾಡುತ್ತಿದ್ದ ಅಧೀರಾಳ ಬಳಿ ಬಂದ ಅಮ್ಮು, ಗುಡ್ ಮಾರ್ನಿಂಗ್ ಅತ್ತಿಗೆ ಎಂದು ವಿಶ್ ಮಾಡಿದಳು. ಅದಕ್ಕೆ ಪ್ರತಿಯಾಗಿ ವಿಶ್ ಮಾಡಿ ಅವಳಿಗೆ ಕಾಫಿ ಕೊಟ್ಟಳು ಅಧೀರ. ನಂತರ ಮನೆಯವರಿಗೆಲ್ಲ ಕಾಫಿ ಕೊಟ್ಟು ಅವರ ಜೊತೆ ಮಾತಾಡುತ್ತಾ ಇರುವಾಗಲೇ, ಲೇ ಎಲ್ಲ ಇದೆಯಾ ಎಂದು ಕೂಗಿದ ಮೃತ್ಯುವಿನ ಧ್ವನಿಗೆ ಈ ಬಾರಿ ಕೋಪ ಬಂದಿತ್ತು. ಯಾಕಂದರೆ ಅವನು ಕರೆದ ರೀತಿಗೆ ಮನೆಯವರೆಲ್ಲ ನಗುತ್ತಿದ್ದರು. ಹೋಗಮ್ಮ ಅದಿ, ಕರೀತಿದ್ದಾನೆ ಎಂದು ಪಾರ್ವತಮ್ಮನವರು ಹೇಳಿದರೆ, ಹೋಗಿ ಅದಕ್ಕೆ, ಇಲ್ಲ ಅಂದರೆ ರಾತ್ರಿ ಥರ ಈಗಲೂ ಕೂಡ ದೊಡ್ಡುಳನೇ ಕಚ್ಬಿಡುತ್ತೆ, ಪಾಪ ನೀವು ಎಂದು ಮುಸುಮಿಸಿ ನಗುತ್ತಾ ಹೇಳಿದಳು. ಆದರೆ ಅಮ್ಮು ಹೇಳುತ್ತಿರುವ ಮಾತು ಅರ್ಥವಾಗದೆ ಅವಳನ್ನೇ ನೋಡುವಾಗ, ಅದಕ್ಕೆ ಮತ್ತೆ ರೂಮಿಂದ ಬರುವಾಗ ಕೆನ್ನೆಗೆ ಕ್ರೀಮ್ ಹಚ್ಕೊಂಡು ಬನ್ನಿ ಎಂದು ಅವಳ ಕಿವಿಯ ಬಳಿ ಪಿಸು ನುಡಿದಳು. ಯಾಕೆ ಹಾಗೆ ಹೇಳುತ್ತಿದ್ದಾಳೆ ಎಂದು ಕೇಳಬೇಕು ಅಂದುಕೊಳ್ಳೋ ಅಷ್ಟರಲ್ಲೇ ಮೃತ್ಯು ಮತ್ತೆ ಕೂಗಿದಾಗ ರೂಮಿನ ಕಡೆ ನಡೆದಳು. ಏನೇ ಅಮ್ಮನ ಮನೆಗೆ ಹೋಗಿ ಬಂದಮೇಲೆ ನನ್ನ ಕೆಲಸ ಮಾಡೋದನ್ನು ಮರ್ತೇ ಬಿಟ್ಟಿರುವ ಹಾಗಿದೆ ಎಂದುಕೊಂಡೇ ರೆಡಿಯಾಗುತ್ತಿದ್ದನು. ಯಾಕೆ ಹೀಗೆಲ್ಲ ಮಾಡ್ತೀರಾ, ಅತಿ ಆಯಿತು ಅಂತ ನಿಮಗೆ ಅನ್ಸಲ್ವಾ ಕೋಪದಲ್ಲೇ ರೇಗಿದಳು. ಹೌದಾ, ಆದರೆ ನನಗೆ ಹಾಗೆ ಅನ್ನಿಸ್ತಾ ಇಲ್ವಲ್ಲ ಎಂದು ಎಂದಿನಂತೆ ಅವಳ ನಡು ಬಳಸಿ ಹೇಳಿದರೆ ಕಣ್ಣು ತೇಲಿಸಿ ನಿಟ್ಟುಸಿರು ಬಿಟ್ಟವಳು, ನನಗೆ ಹೀಗೆ ಅಂಟ್ಕೊಂಡೇ ನಿಲ್ಲೋ ಹೊಸ ರೋಗ ಬಂದಿದೆ ಅನಿಸುತ್ತೆ ನಿಮಗೆ, ದೂರ ನಿಂತು ಮಾತಾಡಿ ಅಂತ ಹೇಳಿ ಹೇಳಿ ನನಗೂ ಸಾಕಾಯಿತು, ಬಿಡಿ ನನ್ನ ಎಂದು ಅವನಿಂದ ಬಿಡಿಸಿಕೊಂಡು ಅವನ ಅವನ ಕೈಗೆ ಕಾಫಿ ಕಪ್ ಕೊಟ್ಟವಳು ಇನ್ನೇನು ಕೆಳಗೆ ಹೋಗಲು ಹೊರಟವಳಿಗೆ ಅಚಾನಕ್ಕಾಗಿ ಕನ್ನಡಿಯಲ್ಲಿ ತನ್ನ ಮುಖ ನೋಡಿಕೊಂಡಳು. ಕೆನ್ನೆಯ ಮೇಲೆ ಮೂಡಿದ್ದ ಹಲ್ಲಿನ ಗುರುತುಗಳನ್ನು ನೋಡಿ ಇಷ್ಟರವರೆಗೂ ಅಮ್ಮು ಏನಕ್ಕೆ ತನ್ನನ್ನು ಹಾಗೆ ನೋಡಿಕೊಂಡು ನಕ್ಕಿದ್ದು ಅನ್ನೋದು ಅರ್ಥ ಆಗಿತ್ತು. ಎಲ್ಲರ ಮುಂದೆ ಹಾಗೆ ತನ್ನನ್ನು ಮುಜುಗರಕ್ಕೆ ಈಡು ಮಾಡಿದವನ ಮೇಲೆ ಕೊಲ್ಲುವಂತಹ ಕೋಪ ಬಂದಿತ್ತು ಅಧೀರಾಗೆ. ಮೃತ್ಯು, ಇದೇನು ಮಾಡಿದ್ದೀರಾ ನೀವು ಎಂದು ದುರುಗುಟ್ಟಿಕೊಂಡು ನೋಡುತ್ತಾ ಕೋಪದಲ್ಲೇ ಕೇಳಿದಳು. ಕೋಪದಲ್ಲಿ ಕೆಂಪಾಗಿದ್ದವಳ ಮುಖ ನೋಡುತ್ತಿದ್ದ ಹಾಗೆ ಅಂದು ಅವಳು ಮನೆ ಬಿಟ್ಟು ಹೋಗುವಾಗ ಅವಳು ಕೊಟ್ಟ ಏಟು ನೆನಪಾಗಿತ್ತು ಮೃತ್ಯುಂಜಯನಿಗೆ. ಕೆನ್ನೆ ಮೇಲೆ ಕೈ ಇಟ್ಟುಕೊಂಡು ಉಗುಳು ನುಂಗಿದ. ಆದರೂ ಅದನ್ನು ಅವಳ ಮುಂದೆ ತೋರಿಸಿಕೊಳ್ಳದೆ, ನಾನೇನು ಮಾಡಿದೆ, ನಾನೇನು ಮಾಡಿಲ್ಲಪ್ಪ ಎಂದನು ಎತ್ತಲೋ ನೋಡುತ್ತಾ. ಹೌದಾ, ನೀವೇನು ಮಾಡಿದೆ, ನಿಮ್ಮ ಹಲ್ಲಿನ ಗುರುತು ನನ್ನ ಕೆನ್ನೆ ಮೇಲೆ ಬಿದ್ದಿದೆಯಾ ಎಂದು ಕೈ ಕಟ್ಟಿ ಗಂಭೀರವಾಗಿ ಕೇಳುತ್ತಿದ್ದವಳ ಬಳಿಗೆ ವೇಗವಾಗಿ ಬಂದು ಪುನಃ ಅವಳ ಮತ್ತೊಂದು ಕೆನ್ನೆಗೆ ರಾತ್ರಿಯಂತೆಯೇ ಕಚ್ಚಿ ಹೀಗೆ ಬಂತು ಎಂದು ನಗುತ್ತಾ ಹೇಳಿ ಅಲ್ಲಿಂದ ಕಾಲ್ಕಿತ್ತಿದ್ದ.
ಅವನು ನಡೆದುಕೊಂಡ ರೀತಿಗೆ ಶಾಕ್ನಲ್ಲಿ ಹಾಗೆ ನಿಂತು ಬಿಟ್ಟಳು ಅಧೀರ. ಎಷ್ಟೋ ಸಮಯದ ನಂತರ ವಾಸ್ತವಕ್ಕೆ ಬಂದವಳಿಗೆ ಮೃತ್ಯುಂಜಯನ ನಡೆಯೇ ಅರ್ಥವಾಗುತ್ತಿರಲಿಲ್ಲ. ನಿಮ್ಮ ಮನಸ್ಸಲ್ಲಿ ಈಗಾಗಲೇ ಬೇರೆ ಹುಡುಗಿ ಇದ್ರೂ ಕೂಡ ನನ್ನ ಜೊತೆ ಯಾಕೆ ಹೀಗೆಲ್ಲ ನಡ್ಕೋತಾ ಇದ್ದೀರಾ ಎಂದು ತನ್ನಲ್ಲೇ ಕೇಳಿಕೊಂಡಳು. ಮುಂದುವರಿಯುವುದು.